ಅಮ್ಮ ಎಂದರೆ ಏನೋ ಹರುಷವು, ನನ್ನ ಬಾಳಿಗೆ ಅವಳೇ ದೈವವು. ಚಲನಚಿತ್ರದ ಈ ಹಾಡಿನ ಸಾಲುಗಳು ಬಹುತೇಕ ಜನರ ನಾಲಿಗೆಯ ಮೇಲೆ ಆಗಾಗ ಕೇಳಿಬರುತ್ತಲೇ ಇವೆ. ಅವ್ವ ಅಂದರೆ ಆಕೆಯೇ ನಿಜವಾದ ದೇವರು. ತಾಯಿಯ ಪ್ರೀತಿ ಮುಂದೆ ಯಾವುದೇ ದೇವರಿಲ್ಲ. ಒಂಬತ್ತು ತಿಂಗಳು ಹೊತ್ತು ಹೆತ್ತು ಪಡಬಾರದ ಕಷ್ಟಪಟ್ಟು ಮಕ್ಕಳನ್ನು ಬೆಳೆಸುವವಳು ತಾಯಿಯೇ. ಆದರೆ ಇತ್ತೀಚಿನ ದಿನಗಳಲ್ಲಿ ಅದೆಷ್ಟೋ ಜನರು ಹೆತ್ತ ತಾಯಿ ತಂದೆಯರನ್ನ ನೋಡಿಕೊಳ್ಳಲಾಗದೆ ವೃದ್ಧಾಶ್ರಮ, ಅನಾಥಾಶ್ರಮಗಳಲ್ಲಿ ಬಿಟ್ಟು ಬರುತ್ತಿರುವುದನ್ನು ನಾವೆಲ್ಲ ನೋಡುತ್ತಲೇ ಇದ್ದೇವೆ. ಆದರೆ ತಾಯಿಯೇ ನಿಜವಾದ ದೇವರು. ತಾಯಿ ಪ್ರೀತಿ ಮುಂದೆ ಯಾವುದೇ ದೇವರಿಲ್ಲ ಅಂತ ಇಲ್ಲೊಬ್ಬರು ತಾಯಿಗೊಂದು ದೇವಸ್ಥಾನ ಕಟ್ಟಿಸಿದ್ದಾರೆ. ತಾಯಿಯ ಮೂರ್ತಿ ಮಾಡಿಸಿ ದೇವಸ್ಥಾನದಲ್ಲಿ ಪ್ರತಿಷ್ಠಾಪಿಸಿ ತಾಯಿಗೆ ನಿತ್ಯ ಪೂಜೆ ಸಲ್ಲಿಸುತ್ತಿದ್ದಾರೆ. ವಿಶ್ವ ತಾಯಂದಿರ ದಿನದಂದು ತಾಯಿ ದೇವಸ್ಥಾನದಲ್ಲಿ ವಿಶೇಷ ಪೂಜೆ ಸಲ್ಲಿಸಿ ಜನರಿಗೆ ಪ್ರಸಾದ ವ್ಯವಸ್ಥೆ ಮಾಡಿ ತಾಯಿ ದೇವಸ್ಥಾನದ ಜಾತ್ರೆ ಆಚರಿಸುತ್ತಾರೆ. ಹೌದು, HAVERI ಜಿಲ್ಲೆ HANAGAL ತಾಲೂಕಿನ ಸೇವಾಲಾಲ ಗ್ರಾಮದಲ್ಲಿ ಇಂತಹದ್ದೊಂದು ಅಪರೂಪದ ದೇವಸ್ಥಾನವಿದೆ. ವಿಧಾನ ಪರಿಷತ್ನಲ್ಲಿ ಜಮೇದಾರನಾಗಿರುವ ಅಣ್ಣಪ್ಪ ಲಮಾನಿ ಈ ದೇವಸ್ಥಾನ ನಿರ್ಮಿಸಿದ್ದಾರೆ. ಗ್ರಾಮದ ಹೇಮಲವ್ವ ಲಮಾನಿಗೆ ಒಟ್ಟು ನಾಲ್ವರು ಗಂಡು ಮಕ್ಕಳಿದ್ದಾರೆ. ಮಕ್ಕಳು ಬಾಲ್ಯದಲ್ಲಿದ್ದಾಗ ಕಾಡು ಮೇಡು ಅಲೆದು ಹೇಮಲವ್ವ ಕಟ್ಟಿಗೆ ತಂದು ಮಾರಾಟ ಮಾಡಿ ಮಕ್ಕಳನ್ನು ಬೆಳೆಸಿದ್ದಾಳೆ. ತಾನು ಕಷ್ಟಪಟ್ಟು ಅರ್ಧಂಬರ್ಧ ಉಂಡು ಮಕ್ಕಳಿಗೆ ಹೊಟ್ಟೆ ತುಂಬ ಊಟ ಹಾಕಿ ಅಕ್ಷರ ಕಲಿಯದಿದ್ದರೂ ಮಕ್ಕಳಿಗೆ ಅಕ್ಷರ ಕಲಿಸಿದ್ದಾಳೆ. ಹೇಮಲವ್ವಳ ನಾಲ್ಕು ಜನ ಮಕ್ಕಳಲ್ಲಿ ಅಣ್ಣಪ್ಪ ಕಿರಿಯ ಮಗ. ಕಳೆದ ಹಲವು ವರ್ಷಗಳಿಂದ ವಿಧಾನ ಪರಿಷತ್ನಲ್ಲಿ ಜಮೇದಾರನಾಗಿ ಸರ್ಕಾರದ ಕೆಲಸ ಮಾಡುತ್ತಿದ್ದಾರೆ. ಆದರೆ ತಾಯಿ ಪ್ರೀತಿಯನ್ನು ಮಾತ್ರ ಅವರು ಎಂದಿಗೂ ಮರೆತಿಲ್ಲ. ತಾವು ಬೆಂಗಳೂರಿನಲ್ಲಿ ವಿಧಾನ ಪರಿಷತ್ನಲ್ಲಿ ಕರ್ತವ್ಯ ನಿರ್ವಹಿಸುತ್ತಿದ್ದರೂ ತಮ್ಮ ಹುಟ್ಟೂರಿನಲ್ಲಿ ತಾಯಿಗಾಗಿ ದೇವಸ್ಥಾನ ನಿರ್ಮಿಸಿದ್ದಾರೆ. ಕಳೆದ ಹಲವು ವರ್ಷಗಳ ಹಿಂದೆ ತಾಯಿಗೊಂದು ದೇವಸ್ಥಾನ ನಿರ್ಮಿಸಿದ್ದಾರೆ. ಲಕ್ಷಾಂತರ ರೂಪಾಯಿ ಹಣ ಖರ್ಚು ಮಾಡಿ ತಾಯಿಯನ್ನೇ ಹೋಲುವಂತೆ ಕಲಾವಿದರೊಬ್ಬರ ಕಡೆಯಿಂದ ತಾಯಿಯ ಮೂರ್ತಿ ತಯಾರಿಸಿದ್ದಾರೆ. ನಂತರ ತಾಯಿಯ ಮೂರ್ತಿಯನ್ನ ತಂದು ತಾಯಿ ಗುಡಿಯಲ್ಲಿರಿಸಿ ನಿತ್ಯವೂ ತಾಯಿಗೆ ಪೂಜೆ ಸಲ್ಲಿಸುತ್ತಿದ್ದಾರೆ. ಅಣ್ಣಪ್ಪ ಲಮಾನಿ ಬೆಂಗಳೂರಿನಲ್ಲಿರ್ತಾರೆ. ಉಳಿದ ಮೂವರು ಮಕ್ಕಳು ಕೃಷಿ ಕೆಲಸ ಮಾಡಿಕೊಂಡು ಊರಿನಲ್ಲಿರುತ್ತಾರೆ. ಅಣ್ಣಪ್ಪ ಬಿಡುವಿನ ವೇಳೆಯಲ್ಲಿ ಊರಿಗೆ ಬಂದು ತಾಯಿ ಗುಡಿಯಲ್ಲಿ ವಿಶೇಷ ಪೂಜೆ ಸಲ್ಲಿಸಿ ತಾಯಿಯ ಸ್ಮರಣೆ ಮಾಡುತ್ತಾರೆ. ಉಳಿದ ಮಕ್ಕಳು ತಾಯಿ ಗುಡಿಯಲ್ಲಿ ನಿತ್ಯವೂ ತಾಯಿ ಹೇಮಲವ್ವಳಿಗೆ ಪೂಜೆ ಸಲ್ಲಿಸುತ್ತಾರೆ.
ಹೇಮಲವ್ವಳದ್ದು ಅತ್ಯಂತ ಕಡು ಬಡತನದ ಕುಟುಂಬ. ಆದರೆ ಎಂದಿಗೂ ಮಕ್ಕಳಿಗೆ ಆಕೆ ಬಡತನವನ್ನು ತೋರಿಸಲಿಲ್ಲ. ತಾನು ಕಷ್ಟಪಟ್ಟು ಮಕ್ಕಳನ್ನು ಸುಖದಿಂದಲೇ ಸಾಕಿ ಬೆಳೆಸಿದ್ದಾಳೆ. ಹೀಗಾಗಿ ಅಣ್ಣಪ್ಪ ಲಮಾಣಿ ಕುಟುಂಬದವರು ತಾಯಿಗೆ ವಿಶೇಷವಾದ ಸ್ಥಾನ ನೀಡಿದ್ದಾರೆ. ತಾಯಿಯನ್ನೇ ಸಾಕ್ಷಾತ್ ದೇವರು ಎಂದು ನಿತ್ಯವೂ ಪೂಜೆ ಸಲ್ಲಿಸುತ್ತಿದ್ದಾರೆ. ಯುಗಾದಿ, ದೀಪಾವಳಿ ಹೀಗೆ ವಿಶೇಷವಾದ ದಿನಗಳಲ್ಲಿ ತಾಯಿ ಗುಡಿಯಲ್ಲಿ ವಿಶೇಷ ಪೂಜೆ ಸಲ್ಲಿಸುತ್ತಾರೆ. ಪ್ರತಿ ವರ್ಷ ವಿಶ್ವ ತಾಯಂದಿರ ದಿನದಂದು ತಾಯಿ ಗುಡಿಯಲ್ಲಿ ವಿಶೇಷ ಪೂಜೆ ಸಲ್ಲಿಸಿ ಗ್ರಾಮದ ಜನರಿಗೆ ಹಾಗೂ ದೇವಸ್ಥಾನಕ್ಕೆ ಬಂದವರಿಗೆ ಪ್ರಸಾದ ವ್ಯವಸ್ಥೆ ಮಾಡಿರುತ್ತಾರೆ. ವಿಶ್ವ ತಾಯಂದಿರ ದಿನದಂದು ತಾಯಿ ಗುಡಿಯ ಜಾತ್ರೆ ಮಾಡುತ್ತಾರೆ. ಅಣ್ಣಪ್ಪ ಲಮಾಣಿ ಹಾಗೂ ಕುಟುಂಬಸ್ಥರು, ಸಂಬಂಧಿಕರು ಸೇರಿದಂತೆ ಎಲ್ಲರೂ ಈ ದಿನ ಊರಿಗೆ ಬಂದು ತಾಯಿ ಗುಡಿಯಲ್ಲಿ ವಿಶೇಷ ಪೂಜೆ ಸಲ್ಲಿಸಿ ತಾಯಿ ಹೇಮಲವ್ವಳ ಪ್ರೀತಿಗೆ ಪಾತ್ರರಾಗುತ್ತಾರೆ. ಕಳೆದ ಹಲವು ವರ್ಷಗಳಿಂದ ಸೇವಾಲಾಲ ಗ್ರಾಮದಲ್ಲಿ ತಾಯಿಯ ಹೆಸರಿನಲ್ಲಿ ದೇವಸ್ಥಾನ ನಿರ್ಮಾಣ ಆಗಿದೆ. ಈಗ ದೇವಸ್ಥಾನದ ಮುಂಭಾಗದಲ್ಲಿ ಸಭಾಭವನ ಕೂಡ ನಿರ್ಮಿಸಲಾಗಿದ್ದು, ಸಭಾಭವನದಲ್ಲಿ ಜನೋಪಯೋಗಿ ಕಾರ್ಯಕ್ರಮಗಳನ್ನು ಮಾಡಲಾಗುತ್ತದೆ. ತಾಯಿ ಗುಡಿಯ ನಿರ್ಮಾತೃ ಅಣ್ಣಪ್ಪನದು ದೊಡ್ಡ ಶ್ರೀಮಂತ ಕುಟುಂಬವೇನಲ್ಲ. ಆದರೆ ಅನಕ್ಷರಸ್ಥ ತಾಯಿ ಹೇಮಲವ್ವ ಕಷ್ಟಪಟ್ಟು ಮಕ್ಕಳಿಗೆ ಅಕ್ಷರ ಕೊಡಿಸಿ ಮಕ್ಕಳನ್ನು ವಿದ್ಯಾವಂತರನ್ನಾಗಿ ಮಾಡಿದ್ದಾಳೆ. ಕಿರಿಯ ಮಗ ಅಣ್ಣಪ್ಪ ಸರ್ಕಾರಿ ನೌಕರಿಯಲ್ಲಿದ್ದಾರೆ. ಹೇಳಿಕೊಳ್ಳುವಂತಹ ದೊಡ್ಡ ಶ್ರೀಮಂತ ಕುಟುಂಬ ಅಲ್ಲದಿದ್ದರೂ ತಾಯಿಯ ಋಣ ತೀರಿಸಲು ಹೆತ್ತ ತಾಯಿಯ ಹೆಸರಿನಲ್ಲಿ ತಾಯಿ ಗುಡಿ ನಿರ್ಮಿಸಿದ್ದಾರೆ. ತಾಯಿಯ ಭಾವಚಿತ್ರದೊಂದಿಗೆ ತಾಯಿಯನ್ನೇ ಹೋಲುವ ಮೂರ್ತಿ ತಯಾರಿಸಿ ತಾಯಿ ಗುಡಿಯಲ್ಲಿ ತಾಯಿಯ ಮೂರ್ತಿ ಪ್ರತಿಷ್ಠಾಪಿಸಿ ಪ್ರತಿದಿನ ತಾಯಿಗೆ ಪೂಜೆ ಸಲ್ಲಿಸುತ್ತಿದ್ದಾರೆ. ತಾಯಿ ಒಂಬತ್ತು ತಿಂಗಳು ಮಕ್ಕಳನ್ನು ಹೊತ್ತು ಹೆತ್ತು ಬೆಳೆಸುವವಳು ಮಾತ್ರವಲ್ಲ, ಮಕ್ಕಳ ಪಾಲಿಗೆ ತಾಯಿಯೇ ನಿಜವಾದ ದೇವರು. ಹೀಗಾಗಿ ನೂರು ದೇವರುಗಳನ್ನು ಪೂಜಿಸುವ ಬದಲಾಗಿ ನಿಜವಾದ ದೇವರಾದ ತಾಯಿಯನ್ನು ಪೂಜಿಸಿದರೆ ಜೀವನದಲ್ಲಿ ಸಾರ್ಥಕತೆ ಸಿಗುತ್ತದೆ ಎಂಬುದು ಅಣ್ಣಪ್ಪರ ಅಭಿಮತ. ಹೀಗಾಗಿ ತಾಯಿಗೆ ಒಂದು ದೇವಸ್ಥಾನ ನಿರ್ಮಿಸಿ ತಾಯಿಯ ಮೂರ್ತಿ ಪ್ರತಿಷ್ಠಾಪಿಸಿ ನಿತ್ಯವೂ ತಾಯಿಯನ್ನು ನೆನಪಿಸಿಕೊಳ್ಳುತ್ತಿದ್ದಾರೆ. ಕಷ್ಟಪಟ್ಟು ಮಕ್ಕಳನ್ನು ಅತ್ಯಂತ ಪ್ರೀತಿಯಿಂದ ಬೆಳೆಸುವ ತಂದೆ ತಾಯಿಯರನ್ನು ಪ್ರತಿಯೊಬ್ಬರೂ ಸಾಕ್ಷಾತ್ ದೇವರಂತೆ ಪೂಜಿಸಬೇಕು. ಯಾರೂ ಸಹ ಹೆತ್ತವರನ್ನು ಯಾವುದೇ ಕಾರಣಕ್ಕೂ ವೃದ್ಧಾಶ್ರಮ, ಅನಾಥಾಶ್ರಮಗಳಿಗೆ ಸೇರಿಸಬೇಡಿ. ಯಾಕೆಂದರೆ ಏನು ಕೊಟ್ಟರೂ ತಾಯಿಯ ಪ್ರೀತಿ ಮಾತ್ರ ಸಿಗಲು ಸಾಧ್ಯವಿಲ್ಲ. ಹೀಗಾಗಿ ತಾಯಿ ತಂದೆಯನ್ನು ಬದುಕಿರುವಾಗ ಅತ್ಯಂತ ಪ್ರೀತಿಯಿಂದ ಕಾಣಿರಿ. ತಂದೆ ತಾಯಿಯವರು ಮೃತಪಟ್ಟ ಮೇಲೂ ಅವರನ್ನು ನೆನಪಿಸಿಕೊಳ್ಳುವ ಕೆಲಸ ಮಾಡಬೇಕು ಎನ್ನುತ್ತಾರೆ ಅಣ್ಣಪ್ಪ.
ಕಷ್ಟಪಟ್ಟು ಬೆಳೆಸಿದ ತಾಯಿಯನ್ನು ನಿತ್ಯ ನೆನಪಿಸಿಕೊಳ್ಳಲು ಅಣ್ಣಪ್ಪ ಲಮಾಣಿ ಮಾಡುತ್ತಿರುವ ಕೆಲಸ ನಿಜಕ್ಕೂ ಅದ್ಭುತವಾದುದು.
ನಮ್ಮ ತಾಯಿ ಮಾದರಿ ಆಗಿದ್ದರು, ನಮ್ಮ ಆದರ್ಶ ಆಗಿದ್ದರು. ತಾಯಿ ಆಶೀರ್ವಾದ ಸಾವಿರದ ಎರಡು ಸಾವಿರದ ಹತ್ತರಲ್ಲಿ ನಾನು ನವಂಬರ್ಲಿ ಹದಿನಾರು ಹದಿನೇಳು ಪ್ರತಿಷ್ಠಾಪನೆ ಮಾಡಿದ್ವಿ. ಅದು ಬನವಾಸಿಲಿ ಕೆತ್ತಿಸಿದ್ವಿ, ಮೂರುವರೆ ಅಡಿ ಚಾಚಿದ್ದೆವು, ಕೃಷ್ಣ ಶಿಲೆಯಲ್ಲಿ ಕೆತ್ತಿಸಿದ್ದೀವಿ. ಅದು ಕೆತ್ತಿಸೋದು ತಾವು ತಾಯಿ ಇದ್ದಾಗ ನಮ್ಮ ಆರೋಗ್ಯ ಇನ್ನೂ ಚೆನ್ನಾಗಿತ್ತು ನಮಗೆ. ಬಟ್ ಅವರು ಯಾವಾಗ ತಾಯಿ ಇದ್ದಾಗ ಹೊಟ್ಟೋದು ಅದ್ರಾಗ ನಮಗೆ ಸ್ವಲ್ಪ ತೊಂದರೆನೇ ಆಯಿತು. ಆ ಉದ್ದೇಶದಿಂದ ನಾವು ತಾಯಿ ಮೂರ್ತಿ ಪ್ರತಿಷ್ಠಾಪನೆ ಮಾಡಿ ಪೂಜೆ ಮುಖಾಂತರ ನಾವು ಆಶೀರ್ವಾದ ಪಡಿತಾ ಇದ್ದೀವಿ. ಜೀವಂತ ಹೆಂಗಿತ್ತು ತಾಯಿ ಆಶೀರ್ವಾದ ಇನ್ನೂ ತುಂಬ ಚೆನ್ನಾಗಿ ಬರ್ತಾಯಿದೆ, ಕೊಡ್ತಾಯಿದೆ. ಆಮೇಲೆ ನಾನು ಮಾಡಿದ್ದಕ್ಕಿಂತ ಈ ತಂದೆ ತಾಯಿ ಸೇವೆ ಮಾಡಿದವರಿಗೆ ಭಾಳ ಒಳ್ಳೆಯದಾಗುತ್ತೆ. ಬಟ್ ತಂದೆ ತಾಯಿ ಇರೋ ತನಕ ಅಷ್ಟೇ ನಾವು ಶ್ರೀಮಂತರಾಗಲಿ ಧೈರ್ಯ ಆಗಲಿ ಇರುತ್ತೆ ನಮಗೆ. ತಾಯಿ ತಂದೆ ಇಲ್ಲ ಅಂತಂದ್ರೆ ನಾವು ಅನಾಥರೇ. ಆ ಅನಾಥರ ಆಗಿರೋದಕ್ಕೂ ಕಾರಣಕ್ಕೂ ನಾವು ತಂದೆ ತಾಯಿ ಸೇವೆ ಮಾಡ್ಕೊಂಡು ಪೂಜೆ ಈ ಪೂಜೆ ಮುಖಾಂತರ ನಾವು ಪಡಿತಾ ಇದ್ದೇವೆ. ಆ ಪೂಜೆ ಪಡಿತಾ ಇರೋದಕ್ಕೆ ಮಾದರಿಯಾಗಿ ನಾವು ಸದಾಕಾಲ ಬೇರೆ ಈ ಜನ ಕೆಲವರು ತಂದೆ ತಾಯಿ ನೋಡ್ಕೊಳ್ಳಾರ್ದೆ ಕೆಲವ್ರು ತೊಂದರೆ ಕೊಡೋದು ಮಾಡೋದು ಆಸ್ತಿ ಅದು ಇದು ನೋಡ್ತಾರೆ. ತಂದೆ ತಾಯಿ ಇದ್ರೇ ಆಸ್ತಿ, ಇಲ್ಲಿಗ್ರೆ ಅವರು ಆಸ್ತಿ ಮುಖಾಂತರ ಹೋಗೋಕ್ಕಾಗಲ್ಲ. ಆ ಉದ್ದೇಶಕ್ಕೆ ಇದೊಂದು ಮಾದರಿಯಾಗಿ ನಾನೇ ಥರನ ತಂದೆ ತಾಯಿಗೆ ಚೆನ್ನಾಗಿ ನೋಡ್ಕೊಂಡು ಅವ್ರ ಆರೋಗ್ಯ ಇದ್ದಾಗೂ ನೋಡ್ಕೊಳ್ಳೋದು, ಅವರು ಸ್ವರ್ಗಕ್ಕೆ ಹೋದ್ರೂ ನೋಡ್ಕೊಳ್ಳೋದು, ಪೂಜೆ ಪುರಸ್ಕಾರ ಮಾಡಲಿ ದೇವಸ್ಥಾನ ಮಾಡಲಿ ಅಂದ್ರೂ ಅವ್ರ ಮನಸ್ಸು ಇಟ್ಕೊಂಡು ಇದ್ದರೆ ಸದಾ ಕಾಲ ಅವ್ರಿಗೆ ಚೆನ್ನಾಗಿ ಆರೋಗ್ಯವಾಗಿರ್ತಾರೆ, ಒಳ್ಳೆಯದಾಗುತ್ತೆ ಅವರಿಗೆ, ಮಕ್ಕಳಾಗಲಿ ಅವರ ರಿಲೇಷನ್ ಆಗಲಿ ಪ್ರತಿ ಎಲ್ಲರಿಗೂ ಒಳ್ಳೆಯದಾಗುತ್ತೆ.
ನೀವು ಎಷ್ಟು ಜನ ಮಕ್ಕಳು? ತಾಯಿ ಹೆಸರೇನು?
ನಾ ತಾಯಿ ಹೆಸರು ಹೇಮಲವ ಅಂತೇಳಿ. ಬಟ್ ನಾವು ಸ್ತ್ರೀ ಮಾತಾ ಸ್ತ್ರೀ ಅಂತ ಇಟ್ಕೊಂಡಿದ್ದೀವಿ ಪ್ರತಿಷ್ಠಾಪನೆ ಮಾಡಿದಾಗ. ನಮ್ಮ ಅದ್ರ ಜೊತೆ ನಮ್ಮ ಅಜ್ಜಂದು, ನಮ್ಮ ತಂದೆ ಅಜ್ಜ ತಂದೆ ಅಜ್ಜಂದು ನಮ್ಮ ದೇವಸ್ಥಾನಕ್ಕೆ ಮುನೀಶ್ವರ ದೇವಸ್ಥಾನಕ್ಕೆ ಅರ್ಚಕರಾಗಿದ್ದರು. ಅದ್ರ ಜೊತೆ ಸೊಸೆ ಮಾವ ಒಂದೇ ಕಡೆ ಒಂದೇ ಮನೇಲಿ ಇದ್ದಿದ್ದು ನಾವು. ಆ ಉದ್ದೇಶಕ್ಕೆ ಆ ಪೂಜಾರಿ ಅಂತಂದ್ರೆ ಅವರು ನಮಗೆ ಮನೆ ದೇವರು ಅಥವಾ ರೂಪನೇ ಇತ್ತು ಅವ್ರಿಗೆ. ಆ ಉದ್ದೇಶಕ್ಕೆ ಪೂಜೆ ಅವ್ರಿಗೆ ಪ್ರತಿಷ್ಠಾಪನೆ ಮಾಡಿದ್ವಿ. ಅದೇ ಥರ ಅವ್ರಿಗೆ MOTHERS DAY ದಿವಸ ನಾವು ತಂದೆ ತಾಯಿಗೂ ಎಲ್ಲ ಪೂಜೆ ಮಾಡ್ತೇವೆ. ಬಟ್ ಅಜ್ಜನ ಜೊತೆ ಜೊತೆ ಸೇರ್ಸ್ಕೊಂಡಿದ್ದೀವಿ. ಅಜ್ಜನೂ ನಮಗೆ ದೇವರೇನೆ ಅವರು.
ನಮ್ಮದು HANAGAL ತಾಲೂಕು ಶಿವಲಾಲ್ ಗ್ರಾಮ. ಈಗ ಈಗಿಂದ ಇದರಲ್ಲಿ ಜಾಯಮಾನದಲ್ಲಿ ನೌಕರಸ್ಥರೆಲ್ಲರೂ ತಮ್ಮ ತಂದೆ ತಾಯಿನ ಅನಾಥಾಶ್ರಮದಲ್ಲಿ ಬಿಡ್ತಾ ಇರೋದನ್ನು ನಾವು ನೋಡಿದ್ದೀವಿ. ಅಂಥದ್ರಲ್ಲಿ ಸುಮಾರು ಇಪ್ಪತ್ತು ವರ್ಷದಿಂದ ತಾಯಿ ಡೆತ್ ಆದರು. ಅದ್ರಗಿಂತ ಮುಂಚೆ ಸುಮಾರು ಇಪ್ಪತ್ತು ಇಪ್ಪತ್ತೈದು ವರ್ಷ ಅವ್ರ ಕಣ್ಣೇ ಇರಲಿಲ್ಲ ಸರ್. ಅವ್ರದ್ದು ಎರಡೂ ಕಣ್ಣು ಹೋಗಿದ್ದು ತಾಯಿದು. ಎರಡೂ ಕಣ್ಣು ಹೋಗಿದ್ರು ಸಹ ಆಗಿನ ಕಾಪಾಡಿಕೊಂಡು ಸಾಕಿ ಬೆಳೆಸಿ ಅವ್ರ ಮರಣದ ನಂತರ ಕಲ್ಲಿನ ಮೂರ್ತಿ ಮಾಡ್ಕೊಂಡ್ಬಂದು ಸ ಇಲ್ಲಿ ತಾಯಿದು ಒಂದು ಮೂರ್ತಿ ಮಾಡಿ ದೇ ಪ್ರತಿ ದೇವರ ಪ್ರತಿಷ್ಠಾಪನೆ ಮಾಡಿ ಪ್ರತಿ ವರ್ಷ ಸರ್, ಪ್ರತಿ ವರ್ಷ ಜಾತ್ರೆ ಮಾಡ್ತಾರೆ. ಪ್ರತಿ ವರ್ಷ ದೇವ್ರ ಜಾತ್ರೆ ಭಜನೆ ಮಾಡ್ತಾರೆ ಸರ್. ಮತ್ತು ಇಲ್ಲಿ ಸುತ್ತಲೂ HANAGAL ತಾಲೂಕಿನ ಸುತ್ತಮುತ್ತಲು ಎಲ್ಲ ಹಳ್ಳಿಗೆ ಇದೊಂದು ಮಾದರಿ ದೇವಸ್ಥಾನ ಅಂತೇಳಿ ಆಗಿದೆ ಸರ್.
ಪ್ರತಿ ಹೌದು ಸರ್, ಬೆಂಗಳೂರಿಂದ ಬಂದು ಪ ವಾ ಒಂದು ವರ್ಷದಲ್ಲಿ ಒಂದು ಹನ್ನೆರಡು ಸಾರಿ ಹದಿಮೂರು ಸಾರಿ ಬಂದು ದೇವ್ ಬೆಂಗಳೂರಿಂದ ಬಂದು ಇಲ್ಲಿ ಬಂದು ಪೂಜೆ ಮಾಡಿ ಹೋಗ್ತಾರೆ ಸರ್. ಯಾವ ಹಬ್ಬ ಹರಿದಿನ ಯಾವನೂ ಬಿಡಲ್ಲ ಸರ್, ಪ್ರತಿ ಹಬ್ಬ ಹರಿದಿನ ಮಾಡ್ತಾರೆ ಸರ್. ಭಾಳ ಭಾಳ ಖುಷಿ ಸರ್. ಅವ್ರು ನೋಡಿ ಕಲಿಬೇಕು ಸರ್. ಅವ್ರೊಬ್ರು ಜಾಬ್ ಹೋಲ್ಡ್ರು, ಮಕ್ಕಳು ಜಾಬ್ನಲ್ಲಿ ಇದ್ದಾರೆ. ದೇವ್ರವ್ರನ್ನ ಒಳ್ಳೇದಾಗಿ ಇರಲಿ, ಇನ್ನೂ ಅವ್ರನ್ನ ಮುಂದೆ ಬೆಳೆಸಲಿ, ಅವ್ರ ಮಾ ಅವ್ರು ಮಾಡ್ತಿರೋಂಥ ಕೆಲಸ ಎಲ್ಲರಿಗೂ ಇದೊಂದು ಮಾದರಿ ಆಗಲಿ ಅಂತ ಹೇಳ್ತೀನಿ ಸರ್.